ಜಾನು, ಯಾರನ್ನ ಏನನ್ನ ಹೇಳ್ಕೊಟ್ರೇನಮ್ಮ? ಹಾಂ, ಯಾಕೆ ಇವಾಗ ನೀನು ಇಷ್ಟು ಗಲಾಟೆ ಮಾಡ್ತಾ ಇರೋದು? ಹಾಂ.
ಮಾತಾ ಬರ ನೀನು ಒದ್ದು ಬಿಟ್ಟಿನ ಮೂರ್ತಿತ ನರ್ತ ಬಂದಿರಪ್ಪ. ಹಾ.
ಏಯ್, ಮುಚ್ಚ ಬೈ, ಮುಚ್ಚು ಬೈ. ಬೀದಿ ಬೀದಿ ತಿರ್ಕೊಂಡ್ ತಿಂತೈತೆ. ಅವಳು ಕೇಳಿದ್ನಿ ಆ ಸಾವಿತ್ರಿಕ ಸುಪ್ನಾತಿಕ, ಬೇಡ ಯಾವ ಮಕ್ಕಳು ಬೇಡ ಅಂತ ತಕೊಂಬಂದು ಸಾಕಿದ್ಲು ನೋಡ್ದೆ ಇವತ್ತ. ಹಾಂ, ರಾತ್ರಿ ಎಲ್ಲ ಇಲ್ಲೇ ಸಾಯ್ಬೇಕು ನೀನು, ಇಲ್ಲೇ ಸಾಯ್ಬೇಕ್ಲೇ.
ಏಯ್, ಅಡ್ಡ ಬಿತ್ತೀನಿ ನೋಡೆ, ನಿನ್ನ ಚಾಯ್ಸ್ಬಿಟ್ಟಿನಿ, ಚಿತಳಾಬಿಟ್ಟಿನಿ ನಿನ್ನ. ಹಾ.
ಅಲ್ಲೇ ಸುಪುನಾತಿ. ಏಯ್.
ಮೂತಿತ ಒದ್ದು ಬಿಟ್ಟಿನಿ ನೋಡ.
ಎತ್ಕೊಂಡ ಕೆರೆಗ ಮುನ್ಸಿ ಮುನ್ಸಿ ಸಾಯಿಸ್ಬಿಡ್ತೀನಿ ನೋಡ್ಕ, ಹೋದ್ರೆ ನೀನೇ ಒಂದೋದೆ.
ಮತ್ತೆ ಮತ್ತೆ ನನ್ನನ್ನ.
ಎಲ್ಲ ನೋಡ್ಕೊಂಡು ಬಿಟ್ಬಿಡು, ಬಿಟ್ಬಿಡು, ಎಲ್ಲ ನೋಡ್ಕೊಳ್ಳಿ.
ಅಲ್ಲ ನೋಡಕ್ಕ, ಎಷ್ಟು ಮಾತು ಮಾತಾಡ್ತಾಳೆ.
ಆ ಸುನೀತಿ ಕೈವಾಡ ಅನಿಸ್ತೈತ್ಲೆ, ಅವಳು ಏನೋ ಮಾಡವಳೆ. ಏಯ್, ಸುನೀತಿ ಬಂದಿದ್ಲೇನೆ ಸ್ಕೂಲ್ ಹತ್ರಕ್ಕೆ? ಅವಳವಳ? ಏ ಸುಪ್ನಾತಿ, ಸುರ್ಪ್ನಕ್ಕಿ ಬಂದಿದ್ಲಾ?
ಏಯ್, ನೀನಾರ ನನ್ನ ತಲಕ? ನೀನಾರ ಬಾಯಿ ಮುತ್ತಂಗ್ ನೀನು?
ಏನಮ್ಮ, ಇಲ್ಲಿ ಜಲ್ಜಮ್ಮನ ಮನೆ ಯಾವ್ದಮ್ಮ? ಹಾಂ, ಜಲ್ಜಮ್ಮ ಯಾರು ಇಲ್ಲೇ? ಜಲ್ಜಮ್ಮನವರು ಈ ಊರಾಗ ಯಾರು ಆ ಹೆಸರವ್ರೆ ಇಲ್ಲೇ? ಹ್ಞೂ, ಅವ್ರ ಯಜಮಾನು ಈ ಮದ್ವೆಗೆ ಅಡುಗೆ ಮಾಡಕ್ಕೆ ಹೋಗ್ತಾರೆ. ಹ್ಞೂ, ಅವಳು ಎರಡನೇ ಮದುವೆ ಜಲ್ಜ. ಓ, ಜಾಗವಾರ್ ಜಲ್ಜೆ. ಹ್ಞೂ, ಸರಿ ಸರಿ. ಇನ್ನು ಅವ್ರ ಮನೆ ಆ ಕಡೆಗಿರೋದು, ಹಿಂಗೆ ನೇರವಾಗಿ ಹೋಗಿ ಎಡಗಡೆಗೆ ತಿರ್ಕೊ, ಅಲ್ಲಿರೋದೇ ಅವ್ರ ಮನೆ. ಏನಾಗ್ಬೇಕು ಆ ಜಾಗ್ವಾರ್ಕ? ಅವ್ರ ದೊಡ್ಡಮ್ಮನು ನಾನು. ಅವ್ರ ಅಪ್ಪನಿದ್ನಂತೆ, ಎಲ್ಲ ಬರೋದೇ ಇಲ್ಲೇ. ಅಯ್ಯೋ, ಹೋಗಿ 5-6 ತಿಂಗಳಾಯ್ತಮ್ಮ. ಅದು ಎತ್ತೊಳ್ತೋದ್ನ ಕುಡುಕುನ ಮೊದಲೇ ಹೇಳ್ಕೊಂಡ್ಗ ಸತ್ತವನ ಬದುಕವನ ಹೇಳೋರು ಯಾರು? ಹಾಂ, ನೀರೇನ ಹಾಕೊಂಡವಳ ನಮ್ಮ ಹುಡುಗಿ? ಏನೋ ಅದೆಲ್ಲ ತಿಳಿದಮ್ಮ, ಅದೆಲ್ಲ ತಿಳಿದು. ಅವರ ಭಾವನ ಮಗಳಿಗೆ ನನ್ನ ಮಗಳನ್ನ ಕೊಟ್ಟಿರೋದು. ಓ, ಹೌದಾ? ಸರಮ್ಮ, ಸರಿ, ಓದ್ತೀನಿ ನಾನು. ಇದೇ ಮನೆನೇನೋ ಅನ್ಕೊಂಡು ಬಂದ್ಬಿಟ್ನಮ್ಮ, ಬೇಜಾರು ಮಾಡ್ಕೊಂಬೇಡ್ರಿ. ಇಲ್ಲ ಇಲ್ಲ, ಪರವಾಗಿಲ್ಲ. ಇದ್ಯಾಕ ಈ ಮಗು ನಿಂಗೆ ಕಟ್ಟಾಕಿದ್ದೀರಿ?
ಏಯ್, ನಿಂತಾತ ಹೋದ ಮುದುಕಿ, ನಿಂತಾತ ಹೋದ.
ಓಹೋ, ಬಿಡ್ಬೇಕಾ ಏಟಕ್ಕೆ ಎರಡು?
ಒದ್ದು ಬಿಟ್ಟಿನಿ ನೋಕ ನಿನ್ನ. ಹಾ, ಒದ್ದು ಬಿಟ್ಟಿನಿ.
ಅಯ್ಯೋ, ಹುಡ್ಗಿಗೆ ದೆವ್ವ ಇರ್ತದೆ ಹೋಗಮ್ಮ. ಹ್ಞೂ.
ದೆವ್ವ ಹಿಡ್ದದೆ?
ಹ್ಞೂ, ದೆವ್ವ ಇರ್ತದೆ.
ಅಯ್ಯೋ, ಹಂಗೇನ ಆಗಿದ್ರೆ ಮುಂದ್ಗಡೆ ಅಷ್ಟು ಬೆಂಕಿ ಹಾಕ್ಬಿಟ್ಟು, ಹಾಂ, ಪರ್ಕೆ ತಲೆ ಮೇಲೆ ಇಕ್ಬಿಟ್ರಮ್ಮ, ಹೊರಟೋಗ್ಬಿಡ್ತದೆ. ಏನು ಶೆಂಡಿ ಇದ್ದಂಗೆ ಅವಳೆ. ಹಾಂ.
ಪರ್ಕೆ ತಲೆ ಮೇಲಕ್ಕೆ ಮುಂದ್ಗಡೆ ಬೆಂಕಿ ಹಾಕ್ಬೇಕಾ?
ಹ್ಞೂ, ಎತ್ಕೊಂಬೋಗ್ರಿ, ನಾನು ತೋರಿಸ್ತೀನಿ. ಬೆಂಕಿ ಎತ್ಕೊಂಬೋಗ್ರಿ. ಇರಮ್ಮ, ಎತ್ಕೊಂಬತ್ತೀನಿ. ಬಂಗಾರಂಗಿದ್ಲಮ್ಮ, ಅದೇನಾಯ್ತೋ ಏನೋ. ಹೈ, ಯಾಕೆ ಏನಾಯ್ತು ನಿಂಕ?
ಒದ್ದು ಬಿಟ್ಟಿನಿ ಲೇ ಈ ಮುದುಕಿ, ಒದ್ದು ಬಿಟ್ಟಿನಿ. ಮೂತಿಕ ಒದ್ದು ಬಿಟ್ಟಿನಿ ನಾನು. ಹಾ, ಲೇ ಗುಂಡಿ, ಬಿಟ್ಟು ಬಾರೆ, ಬಿಟ್ಟು ಬಾರೆ ಅಡ್ಡಣ. ಲೇ ಗುಂಡಿ.
ಬೀಳ್ತಾವೆ ಏಟುಗಳ. ಹ್ಞೂ, ತಂದು ಬೆಂಕಿ ಮುಂದಕ್ಕೆ ತಳಿ ರುತಿಕ ಎಲ್ಲ ಅಂಟ್ಕೊಂಡು ಹೋಗ್ತದೆ. ಅವಾಗ ದೂರಾಂಕರ ಕಮ್ಮಿ ಆಗ್ತದ ನಿಂಕ.
ಏಯ್, ನಿಂಗೆ ದೂರ ಅಂತಲ್ಲ ತಮ್ಮಿ, ಅದು ನಂಕಲ್ಲ ನಂತಲ್ಲ.
ಮಾತಾಡ ಇವಾಗ, ಮಾತಾಡಿ ಇವಾಗ. ಅದ್ರ ಮೇಲೆ ಎರಡು ಮೆಣಸಿನ್ಕಾಯಿ ಹಾಕಿದ್ರೆ ನಿಂಗೆ ಸರಿಯಾಗಿ ಮರ್ಯಾದೆ ಆಗ್ತದೆ. ಮಾತಾಡಿ ಇವಾಗ.
ಮಾತಾಡ್ತೀನಿ ಮಾತಾಡ್ತೀನಿ ನಾನು. ಚುಚ್ಚು ಬೆನ್ನು ಓರು ಪರವಾಗಿಲ್ಲ, ಮಾತಾಡ್ತೀನಿ ನಾನು. ಅವರೆಲ್ಲ ಕೆಟ್ಟೋರು, ಅವಳು ನಂಕ ಮೋಸ ಮಾರವ್ರೆ. ಹ್ಮ್.
ಮಾಡೋರೆ ಮೋಸ. ಹ್ಞೂ, ಮಾಡೋರು. ಇವಳ್ಕ ಇವಳ ಅಪ್ಪಂದು ಇವಳ ಅಮ್ಮಂದು ಆಸ್ತಿ ಹಾಕೊಂಬಿಟ್ಟವ್ರೆ, ಇವಳಕ್ಕೆ ಮೋಸ ಮಾಡೋರೆ. ಸುಪ್ನಾತಿ ಹೆಂಗೆ ಮಾತಾಡ್ತಾಳೆ ನೋಡು, ಸುಪ್ನಾತಿ ತಾಟ್ ಕಿತ್ತಿ ಹಾಕಿ ಏನ ತಕೊಂಡು ಮಕ ಕಿತ್ತದಂಗೆ ಕಿತ್ತದ್ಲವ್ರಿನ. ಓಹೋ.
ಲೇ, ನೀವೇನ್ ಮಾಡಿದ್ದೀರ ಅಂತ ನಂಗೆ ಗೊತ್ತೇ ಗೊತ್ತು.
ಏನು ಮಾಡವ್ರೆ? ಏನು ಮಾಡವ್ರೆ?
ನಿಂತ ಹೇಳ್ಬೇಕಾ ಇಲ್ಲ ನಾನು?
ಮಾತಾಡ ಇವಾಗ, ಮಾತಾಡಿ ಇವಾಗ, ಮಾತಾಡು. ರೋಪಾಗ್ತಾ ಇದ್ದೆ ಅವಾಗ. ಮಾತಾಡಿ ಇವಾಗ, ಮಾತಾಡ ಇವಾಗ. ಅಯ್ಯೋ ಅತ್ತೆ, ಏನು ಮಾಡ್ತಾ ಇದ್ದೀರತ್ತೆ ನೀವು? ಅಯ್ಯೋ, ಇದ್ಯಾಕ ಬೆಂಕಿ ಹಾಕಿರೋದು?
ಏಯ್, ನೀ ನೀನು ನೀನು ಪಚ್ಚಿಲಿನ ಒತ್ತಾಗ ನನ್ ಜೊತೆಡ ಪಡಾಗಿಲ್ಲ. ನೀನು ಮಾತಾಡ, ನಾನು ಕನ್ನಡಗ ಪಡಾಡ ನೀನು. ವಾಯ ನೀನು.
ನೋಡ್ದೇನೆ ಎಷ್ಟು ಮಾತಾಡ್ತಾಳೆ ನೋಡ್ದಾ? ಅಯ್ಯೋ, ಮಗುಗೆ ಏನು ಹೆಚ್ಚು ಕಡಿಮೆ ಆದ್ರೆ ಏನು ಮಾಡೋದು?
ನೀನು ಇಲ್ಲೆಲ್ಲ ನಾಟಕ ಆಡಕ ಬರಲ್ಲ ಬರಲ್ಲ ನೀನು. ವಾಯ ನೀನು. ಹೋಗ್ ಬರ ನೀನು.
ಅಯ್ಯೋ ನನ್ನ ಕಂದ, ಏನಾಯ್ತಮ್ಮ ನಿಂಗೆ? ಯಾಕೆ ಹಿಂಗೆಲ್ಲ ಆಡ್ತಾ ಇದೀಯ ನೀನು?
ನಿನ್ ಮಾತ ಬರೋದು ನನ್ನ. ನಿನ್ ನೋಡಿದ್ರೆ ನಂಕ ಅಲ್ಲ, ನಿನ್ ನೋಡಿದ್ರೆ ನಂಕ ತಾಪ ಬರ್ತಾಡು. ನೀನು ಹೋಗ್ ನೀನು.
ಏ, ಏನದು? ಯಾಕಮ್ಮ ಸಾವಿತ್ರಮ್ಮ, ಯಾಕಿದು ಹಿಂಗೆ ಕಿಟ್ಟಾಕಿರೋದು? ಯಾರು ಕಿಟ್ಟಾಕಿರೋದು?
ನಾನೇ ನಾನೇ ಕಟ್ಟಾಕಿರೋದು.
ಏಯ್, ಎಲ್ಲರ ಮೇಲೆ ಆಯ್ತು, ಇವಾಗ ಮಗುನ ಮಗ್ಗ ಹಿಡ್ದಿದ್ಯಾ? ಹಾಂ, ನಿಮಗೆ ತಲೆಗಿಲ್ಲ ಕೆಟ್ಟೈತಾ ಹೆಂಗೆ?
ಅವಳು ನಂಗೆ ಮಾತಾಡ್ಸ್ ನೋಡಂಗೆ ಹೆಂಗ್ ಮಾತಾಡ್ತಾಳೆ ಅಂತ. ಮಾತು ಮುಂಚೆ ಕಾಲೆತ್ತಾಳೆ ಒದಿತೀನಿ ಅಂತ.
ಯಾಕಮ್ಮ ಜಾನು? ಜಾನು, ಯಾಕಮ್ಮ?
ನನಗೆ ನಿಮ್ಮ ಮನೆಯಾಗಿರೋರು ಯಾರನ್ನೂ ಕಂಡ್ರೆ ಇಷ್ಟ ಇಲ್ಲ.
ಅಲ್ಲಮ್ಮ, ನಮ್ಮನ್ನು ಕಂಡ್ರೆ ಇಷ್ಟ ಇಲ್ದಿರೋರಂತ ತಪ್ಪು ನಾವೇನು ಮಾಡಿದ್ದೀರಿ? ಹಾಂ, ನಾವೇನನ್ನ ಮಾಡಿದ್ದೀರ ತಪ್ಪು? ಯಾಕೆ ಇಷ್ಟ ಇಲ್ಲ ನಿಂಕ? ಏನಾಯಿತು? ಹಾಂ,
ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ. ನೀವೆಲ್ಲರೂ ನನ್ನ ಮಾತಾಡ್ತಾರೆ, ನಾನು ಮನೆ ಬಿಟ್ಟು ಒತ್ತೆ ಬಿಡ್ತೀನಿ. ನೀನು ಒಬ್ಬನೇ ಒಳ್ಳೆಯವನು, ಇನ್ನೆಲ್ಲರೂ ಕೆಟ್ಟೋರು.
ಎಲ್ಲರೂ ಒಳ್ಳೆಯವರಮ್ಮ, ಹಂಗೆಲ್ಲ ಮಾತಾಡ್ಬಾರ್ದಮ್ಮ. ಸಾವಿತ್ರಮ್ಮ ನೀನು ಎಷ್ಟು ಕಷ್ಟಪಟ್ಟು ಸಾಕೋಳೆ ಎಳೆ ಮಗುವಾಗಿಂದ. ಹಾಂ, ನಿನಗೆ ಮಾತಾಡಿದ್ರೆ ಹೆಂಗೆ?
ಸಾವಿತಮ್ಮನು ನಮ್ಮಮ್ಮನ ಸಾಯ್ಸಕವಳೆ.
ಏನು, ಸಾವಿತ್ರಮ್ಮನು ನಿಮ್ಮಮ್ಮನ ಸಾಯ್ಸಕೋಳೆ?
ನೋಡ್ದಾ ನೋಡ್ದಾ? ಈ ಸುಪನಾತಿ ಕೇಳಿದ್ನಿ ಬೇಡ, ಕಂದವ್ರ ಮಕ್ಕಳನ್ನ ಸಾಕೋದು, ಯಾವತ್ತಿದ್ರು ನಂಬಿಕೆ ಊನ ಅಂತ. ಇವಳು ಕೇಳಿದ್ಲ? ಇವಳು ಗಿಲ್ಬ್ಕೊಂಡು ಗಿಲ್ಬ್ಕೊಂಡು ಸಾಕಿದ್ಲು. ಇವತ್ತು ನೋಡ್ದೆ ಎಂತ ಮಾತಂತವಳೆ? ಹಾ.
ರಶತ್, ಬಾಯಿ ಮುಚ್ಕೊಂಡಿರ ನೀನು, ಬಾಯಿ ಮುಚ್ಕೊಂಡಿರು ರಶತ್. ಅಯ್ಯಪ್ಪನ ಮಾತಾಡ್ತಾವನಲ್ಲ.
ನಿಮ್ಮ ಅಮ್ಮನ್ನ ಸಾಯ್ಸಕೋಳಂತ ಯಾರಮ್ಮ ಹೇಳಿದ್ ನಿಂಕ? ಸಾವಿತ್ರಮ್ಮ ನಿಮ್ಮ ಅಮ್ಮನ ಸಾಯ್ಸಕೋಳಂತ ಯಾರು ಹೇಳಿದ್ ನಿಂಕ? ಹಾಂ, ಯಾರು ಹೇಳಿದ್ದು?
ಆರೆ ಆಂಟಿ ಹೇಳಿಲ್ಲ ನಂಕ. ಸಾವಿತಮ್ಮನು ನಿಮ್ಮಮ್ಮನ ಸಾಯ್ಸಾಕ್ಬಿಟ್ಟವಳೆ, ಆಚೆ ಎಲ್ಲಾನು ನಿಮ್ಮಮ್ಮನ ಆಚೆ ಎಲ್ಲಾನು ಸಾವಿತಮ್ಮನು ಬರ್ಕನವಳೆ ತೆತ್ತೇಳು, ನಿಮ್ಮ ಅಮ್ಮನ ಚಾಚಾಕಿರೋದಕ್ಕ ನಿನ್ನನ್ನ ನೋಕಂತಾವಳೆ ಅಂತ ಹೇಳಿಲ್ಲ ಅಂತೆ. ನಮ್ಮ ಅಮ್ಮನ ಆಚೆ ಯಾಕ ಆಂಟಿಕ ಕುಕ್ಕುದು?
ಯಾವ ಆಸ್ತಿ?
ಆಂಟಿಯವರ ಮನೆ ಪಕ್ಕದಾಗ ಅದಂತೆ ಆಸ್ತಿ ನಮ್ಮ ಅಮ್ಮಂದು. ನಮ್ಮ ಅಮ್ಮನ ಆಸ್ತಿ ಕೊಟ್ಟಳ ಚಾಬಿ ತಮ್ಮ ನಮ್ಮ ಅಮ್ಮನ ಚಾಚಾಕವಳಂತೆ.
ಅಲ್ಲಮ್ಮ, ಬೇರೆಯವ್ರು ಹೇಳಿದ ಮಾತು ಕೇಳ್ತೀಯ ನೀನು? ಸಾವಿತ್ರಮ್ಮನ ಎಂಥವಳಂತ ನಿನಗೆ ಗೊತ್ತಿಲ್ಲ? ಸಾವಿತ್ರಮ್ಮನ ಎಷ್ಟು ಒಳ್ಳೆಯವಳು. ಹಾಂ, ಹಂಗೆಲ್ಲ ಮಾತಾಡಬಾರ್ದಮ್ಮ.
ಇಲ್ಲ ತಾತ, ಸಾವಿತಮ್ಮನ ನಮ್ಮಮ್ಮನ ಚಾಚಾಕವಳೆ. ಯಾಕ ಚಾಚಾಕಾಯ್ತು ನಮ್ಮಮ್ಮನ್ನ? ನಮ್ಮಮ್ಮನ ಏನ್ ಮಾಡಿಲ್ಲ?
ರಾಮು ಬೈಲೆ. ಯಾಕಮ್ಮ? ಕಾರ್ ತೆಗಿ ನಡಿ, ಅವಳು ಬಟ್ಟೆ ಬರೆ ಎಲ್ಲ ಬ್ಯಾಗ್ ತುಂಬ್ಕೊಂಬರ್ತೀನಿ. ಯಾಕಮ್ಮ ಏನಾಯ್ತಮ್ಮ? ಹೇಳಿದ ಮಾತು ಕೇಳ್ಬೇಕು ನೀನು. ಕಾರ್ ತೆಗಿ ನಡಿ ಅಂತ ಹೇಳಿದ್ದು.
ಸಾವಿತ್ರಮ್ಮನ ನಿಮ್ಮ ಅಮ್ಮನ ಸಾಯಿಸೋಳೆ ಅನ್ನೋದಕ್ಕೆ ಏನು ಸಾಕ್ಷಿ?
ಏನಣ್ಣ ಹೇಳ್ತಾ ಇದೀಯಾ?
ಯಾರೋ ಆಂಟಿ ಹೇಳಿದ್ಲಂತಪ್ಪ, ಸಾವಿತ್ರಮ್ಮನು ಆಸ್ತಿಗೋಸ್ಕರ ನಿಮ್ಮ ಅಮ್ಮನ್ನ ಸಾಯ್ಸಾಕಿದ್ಲು ಅಂತ.
ಅಯ್ಯೋ ಭಗವಂತ, ನಮ್ಮಮ್ಮನ ಮೇಲೆ ಇದೆಂತ ನಿಂದನೆ? ಇವರಮ್ಮನ ಸಾಯಿಸಂತ ಕರ್ಮ ನಮ್ಮಮ್ಮನ್ಗೆ ಏನು ಬಂತು?
ಇದೇನಮ್ಮ ಬ್ಯಾಗು?
ಯಾಕೆ ಬೇಕು ಮಾವ, ಯಾಕೆ ಬೇಕು ಇಲ್ದಿದ್ದೆಲ್ಲ ತಲೆನೋವು? ಕರ್ಕೊಂಡೋಗಿ ಅವಳನ್ನ ಅವ್ರ ಮನೆಗೆ ಬಿಡ್ತೀನಿ. ಏನು ಯಾವಾಗ್ಲೂ? ಹಾಂ, ಯಾವಾಗಲೂ ಏನು ಮಾವ ಇದು ಕಿತಾಪತಿಗಳು? ನಂಗೇನು ಗ್ರಾಚಾರನ? ಅವಳುಗಣ್ಣು ಮಾಡಿರೋ ತಪ್ಪಿಗೆ ನಾನು ಯಾಕೆ ಅನ್ಭವಿಸ್ಬೇಕು? ನೋಡ್ದ ಹೆಂಗೆಂಗೆ ಮಾತಾಡ್ತಾಳೆ? ಆ ಮಗುದೇನು ತಪ್ಪಿಲ್ಲ, ಅವಳ ಹಂಗೆ ತಲೆ ಕಟ್ಸಿರೋದು. ಅದಕ್ಕೆ ಯಾಕೆ ಬೇಕು? ಕರ್ಕೊಂಡಾಗ ಅವ್ರ ಮನೆ ವಸ್ತು ಅವ್ರ ಮನೆಗೆ ಬಿಡ್ತೀನಿ. ಇದೆಲ್ಲ ನನಗೆ ಬೇಕಾಗಿಲ್ಲ ಮಾವ. ದಿನಕ್ಕೆ ಒಂದೊಂದು ನಾಟಕ. ನನ್ನ ತಲೆ ಮೇಲೆ ಬಿದ್ದಿರೋದೇನು? ಅವಳು ಗಂಡ ಮಾಡಿರೋ ತಪ್ಪಿಗೆ ನಾನು ಯಾಕೆ ಅನ್ಭವಿಸ್ಬೇಕು ಮಾವ?
ಕರೆಕ್ಟಾಗಿ ಹೇಳ್ತಾ ಇದೀಯ ಸಾವಿತ್ರಿ ನೀನು. ಇವತ್ತು ಮೆಚ್ಚಿದ್ನಿ ನೋಡ ನಿನ್ನ. ಕರ್ಕೊಂಡೋಗಿ ಅವಳ ಮನೆಗೆ ಬಿಟ್ಬಿಟ್ಟು ಅವಳಿಗೆ ತುಬುಕ್ಕನ ಉಗಿದು ಬಿಟ್ಟು ಬಾ. ಅವಳ ಗಣ್ಣಿದ್ರೆ ಹೇಳು, ಎತ್ತನ ತಕೊಂಡೋಗಿ ಬಿಡೋಣ ಬಿಡಲಿ, ವಿಷ ಹಾಕಿ ಸಾಯಿಸೋಣ ಸಾಯಿಸ್ಲಿ. ಆ ಮಗು ಜವಾಬ್ದಾರಿ ನಿಂಕಿನ್ನ ಬೇಕಾಗಿಲ್ಲ. ಈ ನಿಷ್ಠೂರುಗಳು ಹೊತ್ಕೊಳೋದು ನಮ್ಗೆ ಅವಶ್ಯಕತೆ ಇಲ್ಲ, ಆಯಿತಾ? ಕರ್ಕೊಂಡೋಗಿ ಅವಳ ಮನೆಗೆ ಬಿಟ್ಬಿಟ್ಟು ಬಾ. ಅದೇನು ಮಾಡ್ತಾಳ ಮಾಡಲಿ. ಅಲ್ಲ, ಆ ಮಗುಗೆ ಏನು ಎದಾರಿಲ್ದಿರ ಮೂರೊತ್ತು ಊಟ ಹಾಕಿ ಆ ಪ್ರೀತಿಯಿಂದ ನಾವು ಸಾಕ್ತಾ ಇದ್ದೀರಲ್ಲ, ಎಲ್ಲೋ ಬದುಕಲಿ ಅನ್ನೋದು ಬಿಟ್ಬಿಟ್ಟು ಇವಳೇನು 3 ದಿವ್ಸಕ್ಕೂ ನನ್ನ ನಾಟಕ ಆಡ್ತಾ ಇರೋದು? ಸುಪನಾತಿ ಸುನೀತಿ ಹಾಕ್ಬೇಕಿಲ್ಲ ಅವಳಿಗೆ ಕಡ್ದಾಗ ತಗೊಂಡು ಏನೇನ ಅವಳು ಮಾಕ ಮುಚ್ಚೋಗ. ಹೋಗು ಫಸ್ಟು, ಹೋಗು ಫಸ್ಟು, ಬಿಟ್ಟು ಬಿಟ್ಟು ಬಾ, ಬಿಟ್ಬಿಟ್ಟು ಬಾ.
ಹಂಗೆ ಮಾಡಮ್ಮ ಸಾವಿತ್ರಮ್ಮ, ಆಗಿದ್ದಾಗೋಗ್ಲಿ. ಸುಮ್ಮನೆ ಆ ಮಗುಗೂ ನೋವು, ಸಾಕ್ದವ್ರು ನಮಗೂ ನೋವು. ಯಾಕೆ ಬೇಕು? ಅವ್ರ ಮಗುನ ಅವ್ರ ಹತ್ರ ಬಿಟ್ಬಿಟ್ಟು ಬಂದ್ಬಿಡು. ಹೋಗಪ್ಪ ರಾಮು, ಬಿಟ್ಬಿಟ್ಟು ಬಾ ಹೋಗ್ರಿ.
ನಡಿಯೇ, ಆ ಆಂಟಿ ಮನೆಗೆ ಬಿಟ್ಬಿಟ್ಟು ಬರ್ತೀನಿ ನಿನ್ನ. ನಾವೆಲ್ಲ ಕೆಟ್ಟೋರು. ಇವಾಗ ನಿಮ್ಮ ಅಮ್ಮನ್ನ ಸಾಯಿಸಿದ್ದೀರಿ ನಾವು, ಆಮೇಲೆ ನಾಳೆ ನಿನ್ನನ್ನು ಸಾಯಿಸ್ತೀರಿ. ಯಾಕೆ ಬೇಕು? ನಡಿ, ಬಿಟ್ಬಿಟ್ಟು ಬರ್ತೀರಿ.
ಆಂಟಿ ಮನೆ ಪಕ್ಕ ಇರೋದು ನಮ್ಮ ಅಮ್ಮನ ಆಸ್ತಿ ನಂಕ ಬೇಕು.
ಅದ್ರ ಕತೆ ಆಮೇಲೆ ಮಾತಾಡೋಣ. ಇವಾಗ ಆಂಚಿ ಮಾಡಕ ಬಿಟ್ಟು ಬಿಟ್ಟು ಬರ್ತೀನಿ ನಿನ್ನ. ಹ್ಞೂ, ಆಂಟಿ ಎಷ್ಟು ಮಾತ್ರ ನೋಡ್ಕೊಂತಾಳ ನೋಡೇ ಬಿಡ್ತೀನಿ ನಾನು. ಅಲ್ಲ, ಸುನೀತಿಗೆ ಏನು ತೀರ್ತಕ್ಕ? 3 ದಿನಕ್ಕೆ ಒಂದ್ಕಿತ ಈ ನಾಟಕ ಆಡ್ತಾಳ ನನ್ನ ಸೌತಿ.
ಇವಾಗ ಆಗ್ಲಿ ನಾಟಕ. ಏ ಹೋಗಪ್ಪ ರಮ್ಮ, ಕಾರ್ ತೆಗಿಯೋಗು. ಅವ್ರ ಗಬ್ಬು ನಮ್ಗೇನಕ್ಕೆ ಬೇಕು? ಹೋಗಿ ಬಿಟ್ಬಿಟ್ಟು ಬಾಗು. ಇಲ್ಲಿದ್ರೆ ತಾನೇ ಅವಳು 3 ದಿವ್ಸಕ್ಕೊಂದ್ಕಿಂತ ನಾಟಕ ಆಡುದು. ತಕೊಂಡೋಗಿ ಬಿಟ್ಬಿಡೋಗ್ರಿ ಅತ್ತ. ಅದ್ರ ಹಣೆ ಬರ ಹೆಂಗಿದ್ರೆ ಹಂಗ ಹೋಗ್ಲಿ.
ಕರ್ಕೊಂಬಮ್ಮ, ಮುಂದುವರಿಯುವುದು.